ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome to my another day vlog. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಒಂದು ಫೋಕಸ್ ಬಗ್ಗೆ, ನಿರ್ದಿಷ್ಟವಾಗಿ ನಮ್ಮನ್ನ ಗಮನವನ್ನು ಹರಿಸೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಯಾಕೆ ಇದು ಯೋಚನೆ ಮಾಡಬೇಕು ಇದರ ಬಗ್ಗೆ, ಯಾಕೆ ಇದನ್ನು ಮಾತಾಡಬೇಕು ಅಂದರೆ, ನಮಗೆ ಸಾವಿರಾರು ಆಲೋಚನೆಗಳು ಒಂದು ದಿವಸದಲ್ಲಿ ಬರ್ತಾ ಹೋಗುತ್ತೆ. ಹೆಚ್ಚು ಕಮ್ಮಿ ಹೇಳಬೇಕು ಅಂದರೆ ಲಕ್ಷಾಂತರ ಐಡಿಯಾಸ್ಗಳು ಬರ್ತಾ ಹೋಗುತ್ತೆ. ಬಟ್ ಈ ಐಡಿಯಾಗಳನ್ನು ಅಥವಾ ಯಾವುದೇ ವಿಚಾರಗಳು ಬಂದಾಗ ಅದನ್ನು ಒಂದಿಷ್ಟು ಗಮನ ಹರಿಸಿದ್ರೆ ಏನೆಲ್ಲ ಪ್ರಯೋಜನ ಆಗುತ್ತೆ ಆ್ಯಂಡ್ ಹೇಗೆ ಗಮನ ಹರಿಸೋದು ಅನ್ನೋದು ಇವತ್ತು ನೋಡ್ತಾ ಹೋಗುವಂತಹ ವಿಚಾರ. ಸೊ ಹೇಗೆ ಗಮನ ಹರಿಸೋದು ಯಾವುದೇ ವಿಷಯವನ್ನಾಗಲಿ ಅಂತ ಅಂದರೆ, it is very important to note it down. ಅಂದರೆ ನಿಮಗೆ ಯಾವುದೋ ಒಂದು ವಿಷಯ ತಲೆಗೆ ಬಂದಿದ ತಕ್ಷಣ ಯಾವಾಗಲೂ ಒಂದು ಪುಸ್ತಕವನ್ನು ಕ್ಯಾರಿ ಮಾಡಿ ಆ್ಯಂಡ್ ಅದರಲ್ಲಿ ಬರಿತಾ ಹೋಗಿ ಯಾವ ವಿಷಯ ಬಂತು ಅಂತ. ಪ್ರತಿದಿನವೂ ನೀವು ಗ್ರ್ಯಾಟಿಟ್ಯೂಡ್ ಜರ್ನಲ್ ಅಥವಾ ಏನೋ ಒಂದು ವಿಷಯಗಳನ್ನು ಮಾಡುವಾಗ ಈ ರೀತಿ ಹೊಸ ವಿಷಯಗಳು ಬಂದಾಗ ಅದ್ರ ಕಡೆ ನಿಮ್ಮ ಗಮನ ಹರಿಸಿ ಅದ್ರ ಹಿಂದೆ ಮುಂದೆ ಒಂದಿಷ್ಟು ವಿಚಾರಗಳನ್ನು ಕಲೆಕ್ಟ್ ಮಾಡಿಕೊಂಡ್ರೆ ಅದೇ ಒಂದು ಹೊಸ ಐಡಿಯಾ ಆಗಿ ವರ್ಕ್ ಆಗ್ತಾ ಹೋಗುತ್ತೆ. ಸೊ ಈ ಫೋಕಸ್ ಅನ್ನೋದು ಹೇಗೆ ಮಾಡುವಂಥದ್ದು, ಗಮನ ಹರಿಸೋದು ಹೇಗೆ ಅಂತ ಅಂದರೆ, ಈಗ ಸಂತೆಯಲ್ಲಿ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ. ಸಂತೆಯಲ್ಲಿ ನೀವು ಹೋಗುವಾಗ ನಿಮಗೆ ಯಾವ ವಿಷಯ ಬೇಕು ಅಂದರೆ ಯಾವ ವಸ್ತು ಬೇಕೋ ಆ ಯಾವ ಬೀದಿಯಲ್ಲಿದೆ, I mean ಎಲ್ಲಿ ಇಟ್ಟಿದ್ದಾರೆ ಅನ್ನೋದು ಹುಡ್ಕೊಂಡು ಹೋಗ್ತೀರ. ಹುಡ್ಕೊಂಡು ಹೋದಾಗ ಅಲ್ಲಿ ಸಿಗುತ್ತೆ ಆ ವಿಷ ಆ ವಸ್ತು. ಅದನ್ನು ತೆಗೆದುಕೊಂಡು ಮನೆಗೆ ಬರ್ತೀರ, ಕರೆಕ್ಟ್? ಹಾಗೆಯೇ ನಿಮ್ಮ ನಿರ್ದಿಷ್ಟ ಗಮನ ಯಾವ ವಿಷಯದ ಮೇಲೆ ಹೋಗಿದೆಯೋ ಆ ವಿಷಯದ ಬಗ್ಗೆ ಒಂದಿಷ್ಟು ಅಧ್ಯಯನ ಮಾಡ್ತಾ ಹೋಗಿ, ಒಂದಿಷ್ಟು ರಿಸರ್ಚ್ ಮಾಡ್ತಾ ಹೋದಾಗ ಅದರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಒಂದು ಇಷ್ಟು ಒಂದು ರಾಶಿ ಇನ್ಫಾರ್ಮೇಷನ್ ಅನ್ನೋದು ಬರ್ತಾ ಹೋಗುತ್ತೆ. ಅದರಲ್ಲಿ ನೀವು ನಿಮಗೆ ಏನು ಬೇಕು ಅನ್ನೋದನ್ನ ಅಳವಡಿಸ್ಕೊಳ್ತಾ ಹೋಗ್ಬೋದು. ಇದೇನೋ ದೊಡ್ಡವ್ರಿಗಾಯ್ತು, ಚಿಕ್ಕ ಮಕ್ಕಳಲ್ಲಿ ಹೇಗೆ ಈ ಫೋಕಸ್ ಅನ್ನೋದು ಅಭ್ಯಾಸ ಮಾಡಿಸೋದು ಅಂದರೆ, ಈ ಮಣಿ ಪೋಣಿಸೋ ಆಟ ಆಗಿರ್ಬೋದು ಅಥವಾ ಈ ಚಿಕ್ಕ ಚಿಕ್ಕ ಒಂದಿಷ್ಟು ಧಾನ್ಯಗಳನ್ನು ಸೇರಿಸೋದು, ಆ ಧಾನ್ಯಗಳಲ್ಲಿ ಒಂದು ಒಂದು ಥರದ ಧಾನ್ಯಗಳನ್ನು ಸಪ್ರೇಟ್ ಮಾಡ್ತಾ ಬರೋದು. That is also increases your concentration and focus. ಏನಕ್ಕೆ ಅಂದರೆ ಪ್ರತಿಯೊಂದು ಒಂದೊಂದು ಒಂದೊಂದು ಶೇಪಲ್ಲಿ ಇರುತ್ತಲ್ವ, ಸೊ ಆ ಶೇಪ್ಗಳನ್ನು ಅಲೈನ್ ಮಾಡ್ತಾ ಹೋಗೋದು ಅಥವಾ ಬೇರ್ಪಡಿಸೋದ್ರಿಂದನೂ ಕೂಡ, ಸಪ್ರೇಟ್ ಮಾಡೋದ್ರಿಂದನೂ ಕೂಡ ಒಂದು ರೀತಿಯಾದಂತಹ ಫೋಕಸ್ ಅನ್ನೋದು ಬೆಳೀತಾ ಹೋಗುತ್ತೆ. ಇನ್ನು ಅಂದರೆ ತಾಟಕ ಧ್ಯಾನ ಮಾಡೋದ್ರಿಂದನೂ ಕೂಡ ಈ ಥರ್ಡ್ I ಅಥವಾ ಈ ಒಂದು ದೀಪವನ್ನು ಹಚ್ಚಿಟ್ಟು ಅದನ್ನು ನಿರ್ದಿಷ್ಟವಾಗಿ ಒಂದಿಷ್ಟು ಸಮಯವಾಗಿ ಸಮಯದವರೆಗೂ ನೋಡೋದ್ರಿಂದನೂ ಕೂಡ ನಿಮಗೆ ಈ ಫೋಕಸ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಎಲ್ಲದಕ್ಕಿಂತ ತುಂಬ ಈಸಿ ಸ್ಟೆಪ್ ಯಾವುದು ಗೊತ್ತಾ? ಮನೆಯಲ್ಲೇ ನೀವು ನಿರ್ದಿಷ್ಟವಾಗಿ ಒಂದು ಒಂದು ವಾಕನ್ನು ಪ್ರಾಕ್ಟೀಸ್ ಮಾಡಿ. ಹೇಗೆ ಅಂದರೆ, ನಿಮ್ಮ ಹೀಲಲ್ಲಿ ನಡೆಯೋದಾದರೆ ನಡೆಯೋದಾಗಿರ್ಬೋದು ಅಥವಾ ಒಂದು ಕಾಲನ್ನು ಬಿಟ್ಟು ಇಟ್ಟು ನಂತರ ಇನ್ನೊಂದು ಕಾಲನ್ನು ಇಡೋದು, ಆ ರೀತಿ ಒಂದು ಹತ್ತು ನಿಮಿಷ ಮಾಡೋದ್ರಿಂದನೂ ಕೂಡ ನಿಮ್ಮ ಫೋಕಸ್ ಅನ್ನೋದು ಶಿಫ್ಟ್ ಆಗ್ತಾ ಹೋಗುತ್ತೆ. ಬಟ್ ನನಗೆ ಇಷ್ಟೆಲ್ಲ ಮಾಡೋದಕ್ಕೆ ಸಮಯ ಇಲ್ಲ, ಬೆಳಿಗ್ಗೆ ಎದ್ದಿದ ತಕ್ಷಣ ನನಗೆ ಫೋಕಸ್ ಅನ್ನೋದು ಬೇಕು ಅಂತ ಅನ್ನೋರು, ನಿಮ್ಮ ಶ್ವಾಸ I mean ಉಸಿರಾಟದ ಬಗ್ಗೆ ಗಮನ ಹರಿಸ್ತಾ ಬನ್ನಿ, ಫೋಕಸ್ ಅನ್ನೋದು ಆಟೋಮೆಟಿಕ್ ಆಗಿ ಬರ್ತಾ ಬರುತ್ತೆ. ಈ ನಾಡಿ ಶುದ್ಧಿಯಿಂದನೂ ಕೂಡ ಇದನ್ನು ಮಾಡ್ಬೋದು. ಸೊ ಒಂದು ಕಡೆ ತೆಗೆದುಕೊಂಡಂತಹ ಶ್ವಾಸವನ್ನು ಇನ್ನೊಂದು ಕಡೆ ಬಿಡೋದ್ರಿಂದ ಈ ನಾಡಿ ಶುದ್ಧಿ ಆಗುತ್ತಲ್ವ, ಆವಾಗಲೂ ಫೋಕಸ್ ಅನ್ನೋದು ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಆ್ಯಂಡ್ ಯಾಕೆ ಇಷ್ಟೆಲ್ಲ ಫೋಕಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಮ್ಯಾನಿಫೆಸ್ಟೇಷನ್ ಜರ್ನಿಯಲ್ಲಿ focus is so important thing. ನೀವು ವಿಷನ್ ಬೋರ್ಡ್ ಮಾಡುವಾಗಲೂ, ವಿಷುವಲೈಸೇಷನ್ ಮಾಡುವಾಗಲೂ, ಅಥವಾ ಯಾವುದೇ ಒಂದು ವಿಚಾರವನ್ನು ಪ್ರಸ್ತಾಪಿಸುವಾಗಲೂ ಕೂಡ, ನನಗೆ ಇದು ಬೇಕು ಅಂತ ಯೂನಿವರ್ಸ್ಗೆ ಹೇಳುವಾಗಲೂ ಕೂಡ ನಿಮಗೆ ಫೋಕಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾರು ಎಷ್ಟು ಇಂಟ್ರೆಸ್ಟಿಂಗ್ ಆಗಿ, I mean ಎಷ್ಟು ಇಂಟೆನ್ಷನ್ಫುಲಿ ಅಥವಾ ಎಷ್ಟು ಫೋಕಸ್ಡ್ ಆಗಿ ಅದ್ರ ಕಡೆ ಗಮನ ಹರಿಸಿ ಆ ವಿಷಯಗಳನ್ನು, ವಿಚಾರಗಳನ್ನು ಹೇಳ್ಕೊಂಡಿರ್ತಾರೋ, ಬೇಕು ಅಂತ ಕೇಳ್ಕೊಂಡಿರ್ತಾರೋ ಆ ವಿಚಾರಗಳು, ಆ ವಿಷಯಗಳು ನಡೀತಾ ಹೋಗುತ್ತೆ. ಸೊ ಹಾಗಾಗಿ ಹೇಳುವಂಥದ್ದು ಫೋಕಸ್ is important ಅಂತ. ಇನ್ನು ನಾನು ಏನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದು ಹೇಳಿದೆ, ಇದು ಯಾವುದೂ ಮಾಡೋದಕ್ಕಾಗಲ್ಲ. ಜಸ್ಟ್ ಓಂಕಾರ ಬೀಜ ಮಂತ್ರ ಆ ಉ ಮ್ ಅನ್ನುವಂಥದ್ದನ್ನು ಒಂದು ಐದರಿಂದ ಆರು ಸಲ ಹೇಳ್ತಾ ಬಂದ್ರೂ ಆಗುತ್ತೆ. ಇನ್ನೂ ಅಂದರೂ ನೀವು ಅಂತ ಮಕಾರನ ಅಥವಾ ಭ್ರಮರಿ ಪ್ರಾಣಾಯಾಮ ನಮ್ಮ ಅನ್ನೋದ್ರಿಂದನೂ ಕೂಡ ಎಷ್ಟೊಂದು ರೀತಿಯಾದಂತಹ ಫೋಕಸ್ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಯಾವುದೇ ಜರ್ನಿ ಶುರು ಮಾಡಬೇಕಾದ್ರೂ ನಮಗೆ ನಿಯಮಿತವಾದಂಥ ದೃಢ ಸಂಕಲ್ಪ ಅಥವಾ ದೃಢ ನಿಶ್ಚಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೋಗೋ ದಾರಿ ಕರೆಕ್ಟಾಗಿದೆ ಅನ್ನುವಾಗ ಎಲ್ಲ ವಿಷಯಗಳು ಕೂಡ ತನಗೆ ತಾನೇ ಸಿದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಎಲ್ಲ ವಿಚಾರಗಳು ವಿನಿಮಯಗಳು ಆಗಬೇಕು ಅಂದರೆ ನಮಗೆ ನಿರ್ದಿಷ್ಟವಾದಂತಹ ಗಮನವನ್ನು ಹರಿಸ್ಬೇಕು. ಯಾವಾಗಲೂ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಟೀಚರ್ಸ್ ಏನು ಹೇಳೋರು, ಗಮನ ಇಟ್ಟು ಕೇಳು ಅನ್ನೋದು ಕರೆಕ್ಟಾ? ಹಾಗೆ ನಾವು ಗಮನವಿಟ್ಟು ಆಗು ಹೋಗುಗಳನ್ನು ನೋಡ್ತಾ ಹೋಗ್ಬೇಕು. ನಮ್ಮ ಸರೌಂಡಿಂಗಲ್ಲಿ ಎಷ್ಟೋ ವಿಚಾರಗಳು ನಡೀತಾ ಇರುತ್ತೆ, ಅದ್ರ ಕಡೆ ಯಾವ ವಿಚಾರದ ಕಡೆ ನಮ್ಮ ಫೋಕಸ್ ಅನ್ನೋದು ಇರಬೇಕು ಅನ್ನೋದನ್ನು ನಾವು ನೋಡ್ತಾ ಹೋಗಬೇಕು. ಹೀಗೆ ನಿರ್ದಿಷ್ಟವಾಗಿ ನಿಯಮಿತವಾಗಿ ಪ್ರತಿಯೊಂದು ವಿಷಯಗಳನ್ನು ಅಳವಡಿಸ್ತಾ ಬರೋದ್ರಿಂದ ಮ್ಯಾನಿಫೆಸ್ಟೇಷನಲ್ಲೂ ಕೂಡ ಇದು ತುಂಬ ಈಸಿ ಆಗ್ತಾ ಹೋಗುತ್ತೆ. ಸೊ ಏನು ಹೇಳ್ತಾ ಇವತ್ತು ಅಂತ ಅಂದರೆ, ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ನಿಮಗೆ ಬೇಕಾದ ವಿಚಾರಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಒಂದು ಫೋಕಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಫೋಕಸ್ ಆಗಿ ಕಾನ್ಸಂಟ್ರೇಷನಿಂದ ಏನು ಬೇಕು ಆ ವಿಷಯದ ಬಗ್ಗೆ ನೀವು ಕೇಳ್ತಾ ಹೋದರೆ ನಿಮಗೆ ಗೊತ್ತಿಲ್ಲದೆ ಆಪರ್ಚುನಿಟೀಸ್ಗಳು ನೀವು ಗಮನಿಸ್ತಾ ಹೋಗ್ತೀರಾ. All you need is concentration and the focus to rectify the opportunity. ಯಾವ ಆಪರ್ಚುನಿಟಿ ನನ್ನ ಕಡೆ ಬಂದಿದೆ ಅನ್ನೋದನ್ನು ತಿಳಿಯಲಿಕ್ಕಾದರೂ ನಿಮಗೆ ಈ ವಿಷಯ ಅನ್ನೋದು ತುಂಬ ಬೇಕಾಗುತ್ತೆ. ಸೊ I hope ಎಲ್ಲರೂ ಈ ಫೋಕಸ್ ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಹೇಳ್ತಾ ಮತ್ತೆ ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much. Krishna.